ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಹಾಸನ ಜಿಲ್ಲೆಯ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಮೊದಲಿಗೆ ಹೆಡ್ಲೈನ್ಸ್. ಜಿಲ್ಲಾದ್ಯಂತ ಅದ್ದೂರಿ ಗಣೇಶ ಚತುರ್ಥಿ ಆಚರಣೆ. ಅದ್ದೂರಿ ಗಣೇಶೋತ್ಸವಕ್ಕೆ ಸಾಕ್ಷಿಯಾದ ಹಾಸನ ನಗರ, ಎಲ್ಲೆಲ್ಲೂ ಮನೆ ಮಾಡಿದ ಸಂಭ್ರಮ ಸಡಗರ. ಹಬ್ಬದ ದಿನವೇ ಹಾಸನದಲ್ಲಿ ಹರಿದ ನೆತ್ತರು. ಮೊಬೈಲ್ ವಿಷಯಕ್ಕೆ ನಡೆದ ಚಿಕ್ಕ ಜಗಳ ರಕ್ತಪಾತದಲ್ಲಿ ಅಂತ್ಯ. ಹಾಸನ ತಾಲೂಕಿನ ಎರೆಹಳ್ಳಿ ಗ್ರಾಮದ ಬಳಿ ಘಟನೆ. ಗಣೇಶ ಚತುರ್ಥಿ ಹಿನ್ನೆಲೆ ದೇಶಾದ್ಯಂತ ಸಂಭ್ರಮ ಸಡಗರ. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದ ಮಾಜಿ ಪ್ರಧಾನಿ. ಗಣೇಶ ಚತುರ್ಥಿ ಹಬ್ಬದ ಹಿನ್ನೆಲೆ ಹಾಸನ ಜಿಲ್ಲಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಹಾಸನ ತಾಲೂಕಿನ ಎರೆಹಳ್ಳಿ ಗ್ರಾಮದ ಬಳಿ ನಡೆದ ಈ ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದೆ.
ಎಷ್ಟು ಸಂಕಟಪಟ್ಟು ಸಾಕಿದ್ದು ನನ್ನ ಮಗಿನ ಅನುಭವಿಸ್ತು. ಅವ್ರು ಹೊಡಿಬೇಕಾರೆ ಎಷ್ಟೆಷ್ಟು ಕೂಗ್ತಾವ್, ಅಮ್ಮ ಅವ್ವ ಅಪ್ಪ ಅಣ್ಣ ಅಂತ ಎಷ್ಟು ಕೂಗ್ತಾವ ನನ್ನ ಮಗ.
ಹೆಂಗಾರ ದೇವ್ರು ಕಾಪಾಡ್ಲಿಲ್ಲಪ್ಪ ನಮಗನ.
ಮೊಬೈಲ್ ವಿಷಯಕ್ಕೆ ನಡೆದ ಈ ಚಿಕ್ಕ ಜಗಳವೇ ಕೊನೆಗೆ ರಕ್ತಪಾತಕ್ಕೆ ಕಾರಣವಾಗಿದೆ. ಹಾಸನ ತಾಲೂಕಿನ ಎರೆಹಳ್ಳಿ ಗ್ರಾಮದ ಬಳಿ ನಡೆದ ಈ ಘಟನೆ ಸ್ಥಳೀಯರಲ್ಲಿ ಭೀತಿಯ ಅಲೆ ಎಬ್ಬಿಸಿದೆ. ಮೃತನನ್ನ ಹಾಸನ ನಗರದ ದೊಡ್ಡ ಮಂಡಿಗನಹಳ್ಳಿಯ ನಿವಾಸಿ ಇಪ್ಪತ್ತಾರು ವರ್ಷದ ಅಂಕಿತ್ ಎಂದು ಗುರುತಿಸಲಾಗಿದೆ. ಆಟೋ ಚಾಲಕನಾಗಿ ಕೆಲಸ ಮಾಡುತ್ತಿದ್ದ ಅಂಕಿತ್ ನಿನ್ನೆ ರಾತ್ರಿ ಬೈಕಿನಲ್ಲಿ ರಾಗಿಮುದ್ದನಹಳ್ಳಿ ಗ್ರಾಮದ ಕಡೆಗೆ ತೆರಳುತ್ತಿದ್ದ ವೇಳೆ ಆತನ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ ದುಷ್ಕರ್ಮಿಗಳು ಹಲವಾರು ಬಾರಿ ಕೊಚ್ಚಿ ಬರ್ಬರವಾಗಿ ಹತ್ಯೆಗೈದು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ.
ಸ್ನೇಹಿತರು ಕರೆದ ಕಾರಣಕ್ಕೆ ಮನೆಯಿಂದ ಹೊರಟಿದ್ದ ಅಂಕಿತ್ ಮರಳಿ ಶವವಾಗಿ ಹಿಂತಿರುಗಿದ ಘಟನೆಯಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಜೊತೆಯಲ್ಲಿದ್ದ ಸ್ನೇಹಿತರಿಂದಲೇ ಕೊಲೆಯಾಗಿದೆ ಎಂಬ ಶಂಕೆ ವ್ಯಕ್ತವಾಗಿದ್ದು, ಈ ಸಂಬಂಧ ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸಿದ್ದು, ದುಷ್ಕರ್ಮಿಗಳ ಪತ್ತೆಗೆ ಶೋಧ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಹಬ್ಬದ ಸಂದರ್ಭದ ನಡುವೆಯೇ ನಡೆದ ಈ ಕ್ರೂರ ಹತ್ಯೆ ಸಾರ್ವಜನಿಕರ ಚರ್ಚೆಯ ವಿಷಯವಾಗಿದೆ.
ಇಲ್ಲ ಇಲ್ಲ ಬಿಡು, ಇನ್ನೊಬ್ರು.
ಸುಮ್ಮನೆ ಮಕ್ಕಳು ಹೊಡೆದ ಹಾಕಿದ್ರು ತಂದೆ. ಅಯ್ಯೋ ಅಯ್ಯೋ.
ಅಯ್ಯೋ ನಮ್ಮ ಭಾವನ ಮುಖ ನೋಡಪ್ಪ, ನಮ್ಮ ಭಾವ ಪುಣ್ಯಾತ್ಮ ಕಣಪ್ಪ. ಅಯ್ಯೋ ಯಾವ ಜೊತೆಗೆ ಹೋಗಿದ್ದ?
ಅಯ್ಯೋ ನನ್ನ ಮಗ.
ಅಯ್ಯೋ ಅಯ್ಯೋ ಅವ್ವ ಅಪ್ಪ ಅಪ್ಪ ಅಪ್ಪ.
ಭಗವಂತ
ನೆನ್ಕೊಂಡು ಬಂದಿದ್ರೆ
ಅಪ್ಪ.
ಪೂಜೆ ಅಂತ ಮಾಡೋದೇನವ ಅಪ್ಪ, ಅಯ್ಯೋ
ಬಾಚ್ ಮಣ್ಣಾಕ್ತೀನಿ.
ಅಪ್ಪ, ನನ್ನ ಮಗ ಹೆಂಗ್ ಹೊಡೆದಾಕದ್ರಪ್ಪ.
ಆ ನನ್ನ ಮಕ್ಳು ಉದ್ದಾರ ಹಾಕಿಲ್ಲ ನನ್ನ ಮಗಿನ, ಆಯ್ತಾ? ಎಷ್ಟು ಸಂಕಟ ಪಟ್ಟು ಸಾಕಿದ್ದು ನನ್ನ ಮಗಿನ, ಎಷ್ಟು ಸಂಕಟದಿಂದ ಸಾಕಿದ್ದು.
ಅಯ್ಯೋ, ಎಲ್ಲಾರ್ದೊಳ ಉಳಿಸ್ಕೊ ಬಂದಲ್ಲಪ್ಪ ನನ್ನ ಮಗ.
ಅದು ನಿಜಾಗ್ಲೂ ಉದ್ದಾರ ಹಾಕಿಲ್ಲ, ಉದ್ದಾರ ಹಾಕಿಲ್ಲ. ನನ್ನ ಮಗಿನ ಇದಾಗ ಔಷಧ ಗ್ಯಾರಂಟಿ ಕೋರ್ವಾಗ ಸಾಯ್ತಾರೆ, ಕೋರ್ವಾಗ ಸಾಯ್ತಾರೆ ಅವರು.
ಅಪ್ಪ ಅಪ್ಪ, ಜೈಲಲ್ಲಿದ್ದಾಗ ವಾರ ವಾರ ಬರೀನಲ್ಲ ನೋಡಕ್ಕೆ,
ಹೇಳ್ತಾ ಇದೀನಿ, ಕೋರ್ವಾಗ ಸಾಯ್ತಾರೆ, ಹೇಳ್ತಾ ಇದೀನಿ.
ವಾರ ವಾರ ಬರುನಲ್ಲಪ್ಪ.
ನನ್ನ ನನ್ನ ಮಕ್ಕಳು ಹೇಳ್ತಾ ಇದ್ದಿಲ್ಲ ಅಮ್ಮ ಅಂತ ಆಂಟಿ ಅಂತ ಬಾಯಿ ತೆಗಿತಾನಿಲ್ಲ ನನ್ನ ಮಗ.
ಅಯ್ಯಪ್ಪ
ಅಷ್ಟು ನನ್ನ ಮಗ ಇದ್ ಮಾಡ್ತಾ ಇದ್ದಿತ್ತು ಗೊತ್ತಾ?
ಅಯ್ಯಪ್ಪ
ನನಗೆ ಎಷ್ಟು ಸಂಕಟ ಇರ್ಬೋದು, ನಾನು ಸಣ್ಣದ್ರಿಂದ ನೋಡಿ ಇದ್ ಮಾಡಿರ್ಬೇಕಾದ್ರೆ ನಮಗೆ ಎಷ್ಟು ಸಂಕಟ ಇರ್ಬೋದು, ಎತ್ತರಿಗೆ ಇಷ್ಟೇನಷ್ಟಾಗಿರ್ಬೋದು.
ಅಪ್ಪ, ಅಯ್ಯೋ ಅಯ್ಯಪ್ಪ ಅಯ್ಯಪ್ಪ ಅಪ್ಪ ಅಪ್ಪ ದೇವ್ರೇ, ಅಯ್ಯಪ್ಪ, ಅಯ್ಯೋ ಬರೋಲ್ಲಪ್ಪ ಅಕ್ಕಿ ಅಕ್ಕಿ ಅಂತವ.
ಆ ಆ ರೀತಿ ನನ್ನ ಮಗನ ಇದ್ ಮಾಡೋರಲ್ಲ.
ಇವತ್ತು ಯಾರು ಇದ್ದಿಲ್ವೇನೋ ತಂದೆ ನನ್ನ ಮಗನ ಬಚಾವ್ ಮಾಡಕ್ಕೆ. ದೇವ್ರೇ, ಅವ್ವ
ಅವನ್ ಜೊತೆ ಸುತ್ತಿದ್ರಲ್ಲ ನನ್ ಮಕ್ಳು ಎಲ್ಗೋದ್ರು? ಆ ಬೇವರ್ಸಿ ನನ್ ಮಕ್ಳು ನನ್ ಮಗನ್ ಜೊತೆ ಇದ್ರಲ್ಲ, ಫ್ರೆಂಡ್ ಅಲ್ಲವ, ಎಲ್ ಸತ್ತಿದ್ರು ಅವ್ರಲ್ಲವ?
ಅಪ್ಪ, ಅಯ್ಯೋ ಅಯ್ಯೋ ಭಗವಂತ,
ಅವ ಯಾರು ಬಂದಿತ್ತಿಲ್ವ ಅವನು? ಯಾವನು ಬಂದಿತ್ತಿಲ್ವ ಅವನು?
ಅಪ್ಪ, ನಾನೊಬ್ಬನೇ ಬಿಟ್ಟು ಎಲ್ಲಿ
ಯಾರು ಅಂತ ಗೊತ್ತಾಯ್ತಾ ಅದು?
ಗೊತ್ತಿಲ್ಲ ಸರ್, ನಮಗೇನು ಗೊತ್ತಿಲ್ಲ ಕಣಪ್ಪ.
ಹೋದ್ರಪ್ಪ ಎಲ್ಲವ.
ಪೂಜೆ ಮಾಡ್ಕೊಂಡು ಹೋಗಿತ್ತಂತೆ ನನ್ನ ಮಗ, ಪೂಜೆ ಮಾಡ್ಕೊಂಡು ಹೋಗಿತ್ತಂತೆ.
ಅಯ್ಯೋ, ನನ್ನ ಮಗ ಐದು ಗಂಟೆಯಲ್ಲಿ ಪೂಜೆ ಮಾಡಿ ಹೋಯ್ತು ಕಣಪ್ಪ. ಅಯ್ಯೋ ಭಗವಂತ, ಅಪ್ಪ ಅಪ್ಪ, ಅಯ್ಯೋ ಯಾರು ಹೊಡೆದಾಕದ್ರಪ್ಪ, ಅವ್ರ ಮನೆ ಹಾಳು ಬಿದ್ದು ಹೋಗ. ಅಯ್ಯೋ
ಅನುಭವಿಸ್ತೋ ಅವ್ರು ಹೊಡಿಬೇಕಾರೆ ಎಷ್ಟೆಷ್ಟು ಕೂಗ್ತೋ, ಅಮ್ಮ ಅವ್ವ ಅಪ್ಪ ಅಣ್ಣ ಅಂತ ಎಷ್ಟು ಕೂಗ್ತೋ ನನ್ನ ಮಗ, ಎಷ್ಟು ಅನುಭವಿಸ್ತೋ, ಎಷ್ಟು ರಕ್ತ ಹೋಯ್ತೋ ನನ್ನ ಮಗಿಗೆ ಅವತ್ತು.
ಅಯ್ಯೋ, ನೋವು ಎಷ್ಟು ಅನುಭವಿಸ್ತೋ ನನ್ನ ಮಗ. ಅಪ್ಪ ಅಪ್ಪ, ನನ್ನ ಮಗ ಹೆಂಗ್ ಜೀವ ಬಿಡ್ತೋ ತಂದೆ. ಅಪ್ಪ ಭಗವಂತ, ಅಯ್ಯಪ್ಪ ದೇವ್ರೇ, ಅಯ್ಯೋ ಅಯ್ಯೋ ಅಪ್ಪ
ಎತ್ತು ಸಂಕಟ ಅವ್ರಿಗೆ ಗೊತ್ತಾಗಲ್ಲ, ಕೊಚ್ಚಕ್ಕವ್ರಲ್ಲ. ಅವ್ರ ಮಲ್ಲೂ ಇದೇ ತರ ಪರಿಸ್ಥಿತಿ ಆದಾಗ ಅವ್ರು ಅನುಭವಿಸ್ತಾರೆ. ಎತ್ತು ಸಂಕಟ ಏನು ಅಂತವ, ಎತ್ತು ಸಂಕಟ ಏನು ಅಂತವ, ಆಯ್ತಾ?
ಅಪ್ಪ ಅಪ್ಪ ಭಗವಂತ, ಅಯ್ಯೋ ಅವ್ವ
ಎತ್ತು ಸಂಕಟ ಏನು ಅಂತವ, ಆಯ್ತಾ? ಇವತ್ತು ನನ್ನ ಮಗನ ಪರಿಸ್ಥಿತಿ ಈ ಪರಿಸ್ಥಿತಿ ಮಾಡಿ ಮಂಗ್ಸಿರ್ಬೋದು, ನಾಳೆ ದಿವಸ ಅವ್ರ ಮಲ್ಲಾದಾಗ ಇದೇ ಪರಿಸ್ಥಿತಿಲಿ ಅವ್ರ ಸಂಕಟ ಅನುಭವಿಸ್ತಾರೆ.
ಅಪ್ಪ ಅವ್ವ
ಹಾ, ನನ್ನ ಮಗ ಎಷ್ಟೆಷ್ಟು ಅಳ್ತೋ, ಎಷ್ಟೆಷ್ಟು ಗೋಗರಿತೋ ಅವ್ರನ್ನ, ಎಷ್ಟೆಷ್ಟು ಅಳ್ತೋ, ಎಷ್ಟು ಕಾಲು ಬೀಳ್ತೀನಂತೋ ಏನಂತೋ.
ಅಪ್ಪ ಅವ್ವ, ನನ್ನ ಮಗ ಏನಂತ ಕರೀತವ, ಹೆಂಗ್ ಜೀವ
ಮಗ.
ನನ್ನ ಮಗ
ಆ ನನ್ನ ಮಕ್ಳೇನು ನಿಜವಾಗ್ಲೂ ಉದ್ದಾರ ಆಗಿಲ್ಲ, ಉದ್ದಾರ ಆಗಿಲ್ಲ. ನನ್ನ ಮಗನ್ ತೆಗ್ದಿರ ನನ್ನ ಮಕ್ಳು ಉದ್ದಾರ ಆಗಿಲ್ಲ. ನನ್ನ ಮಗ ಇದಾಗ್ಬಿಟ್ರೆ ಅವ್ರು ಒಬ್ಬೊಬ್ರು ಎಣಾಗೋಯ್ತಾರೆ, ಒಬ್ಬೊಬ್ರು ಎಣಾಗೋಯ್ತಾರೆ, ಒಬ್ಬೊಬ್ರು ಎಣಾಗೋಯ್ತಾರೆ.
ನನ್ನ ಮಗ ಒಂದ್ ದಿವಸ ಬೈದಿಲ್ಲ ಕಣವ ನಾನು.
ನನ್ನ ಮಗನ್ ತುದಿ ಹಾಕ್ಬಿಟ್ರೆ ಎಣಾಗೋಯ್ತಾರೆ. ಹೇಳ್ತಾ ಇದೀನಿ, ಹೇಳ್ತಾ ಇದೀನಿ, ನನ್ನ ಮಗನಿಗೆ ನನ್ ಕೈ ತುತ್ತು ತಿನ್ಸಿದೀನಿ, ನನ್ನ ಮಗನಿಗೆ ನನ್ ಕೈ ತುತ್ತು.
ನನ್ನ ಮಗನ ಒಂದ್ ದಿವಸ ಬೈದಿಲ್ಲ ಕಣವ ನಾನು. ನನ್ನ ಮಗಿಗೆ ಒಂದ್ ದಿವಸ ಬೈದಿಲ್ಲ ಕಣವ ನಾನು, ಬೈದಿಲ್ಲ. ನಿನ್ನೆ ನನ್ನ ಮಗ ಮನೆ ಕ್ಲೀನ್ ಮಾಡಿ ಬಟ್ಲು ತೊಳೆದು ಮಮ್ಮಿ ನನ್ನ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಗಣೇಶ ಚತುರ್ಥಿಯ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದರು.
तं वा एतं दशहोतगुसन्तम् दशहोतेत्याचक्षते परोक्षेण परोक्षप्रिया इव हि देवाः आत्मन्नात्मन्नित्यामन्त्रयत। ध्रुवन्ते राजा वरुणो ध्रुवं देवो बृहस्पतिः ध्रुवन्त इन्द्रश्चाग्निश्च राष्ट्रं ध्रुवम् हिरण्यपात्रं मदो पूर्णं ददाति मदव्यो सानीति एकदा ब्रह्मण उपहरते एकदैव यजमान आयुस्तेजो ददाति। हस्त उत विश्वतस्पात् सम्बाहुभ्यां नमसि सम्पतत्रे ध्यावा पृथिवीर्जनयन् देवरेतः हिरण्यपात्रं मदो पूर्णं ददाति मदव्यो सानीति एकदा ब्रह्मण उपहरते एकदैव यजमान आयुस्तेजो ददाति। अर्च्यत प्रार्च्यत प्रियमेधासो अर्च्यत अर्चन्तु पुत्रक उत पुनर्नादृष्टवर्च्यत। ಮಂಗಳನೀರಾಜನಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಆಚಮ್ಯಾನಂತರಂ ಪರಿಮಳಪತ್ರ.
ರಾಜಕೀಯ ಬೆಳೆ ಬೇಯಿಸಿಕೊಳ್ಳುವ ಬಿಜೆಪಿ ಧರ್ಮಸ್ಥಳ ವಿಚಾರದಲ್ಲಿ ಡೋಂಗಿ ರಾಜಕೀಯ ಮಾಡಿ ಊಸುರುವಳ್ಳಿ ಆಟ ಆಡುತ್ತಿದೆ ಎಂದು ಕೃಷ್ಣ ಬೈರೇಗೌಡ ಕಿಡಿಕಾರಿದರು.
ಎಲ್ಲಾನು ಕೂಡ ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಭಾವನಾತ್ಮಕ ವಿಷಯಗಳೇ ಇವ್ರಿಗೆ ಸಿಗ್ತಾ ಇದೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಮುಂದೆ ನಿಂತು ಹೋರಾಟ ಮಾಡಿ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡಿದವರೇ ಬಿ ಜೆ ಪಿಯವರು. ಎಷ್ಟು ಹೋರಾಟಗಳು ಮಾಡಿಲ್ಲ, ಆ ಹೋರಾಟಗಳಿಗೆ ಬಿ ಜೆ ಪಿ ನಾಯಕರು ಹೋಗಿ ಎಸ್ ಐ ಟಿ ಆಗಬೇಕು ಅಂತ ಆಗ್ರಹ ಮಾಡಿರಲಿಲ್ವಾ ಸೌಜನ್ಯ ಪ್ರಕರಣದಲ್ಲಿ? ಆವತ್ತು ಅಲ್ಲಿ ಎಸ್ ಐ ಟಿ ಮಾಡಿ ಅಂತ ಹೋರಾಟ ಮಾಡಿದವರು ಸೌಜನ್ಯ ಪ್ರಕರಣದಲ್ಲಿ ಬಿ ಜೆ ಪಿಯವರು. ಇವತ್ತು ಎಸ್ ಐ ಟಿ ಆಗಿದ್ದಕ್ಕೆ ಇವತ್ತು ಈಗ ಉಸುರುಳ್ಳಿ ಥರ ಕಾ ಏನು ಯಾವಾಗ ಎಲ್ಲಿ ಜನ ಸಮಾಜವನ್ನು ಒಡಿಲಿಕ್ಕೆ ಸಾಧ್ಯ, ಓಟುಗಳನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ, ಸಮಾಜವನ್ನು ಹಾಳು ಮಾಡೋದಕ್ಕೆ ಸಾಧ್ಯ, ಅದಕ್ಕೆ ತಕ್ಕಂಗೆ ನಾಟಕ ಆಡುವಂಥ ಡೊಂಗಿಗಳು ಇವರು. ಆವತ್ತು ತನಿಖೆ ಮಾಡಬೇಕು, ಎಸ್ ಐ ಟಿ ಮಾಡಬೇಕು, ಸಿ ಬಿ ಐ ತನಿಖೆ ಆಗಬೇಕು ಅಂತ ಇವರೇ ಹೋರಾಟ ಮಾಡಿದರು. ಇವತ್ತು ಚಾನ್ಸ್ ಸಿಕ್ಕಿದೆ ಅಂತೇಳಿ ಈ ಥರ ಮಾತಾಡ್ತಾರೆ. ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗಲೂ ಕೂಡ ಹೇಳಿದ್ದೇನೆ, ಎಸ್ ಐ ಟಿ ಅವರು ನಿಷ್ಪಕ್ಷಪಾತವಾಗಿ ಮತ್ತು ಭಾಳ ಪ್ರೊಫೆಷನಲ್ ಆಗಿ ಅವ್ರ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕೆಲಸ ಸರ್ಕಾರದ ಕೆಲಸ ಅಷ್ಟೇ. ತನಿಖೆ ಮಾಡಬೇಕು ಅನ್ನುವಂಥದ್ದು ಅಭಿಪ್ರಾಯ ಇತ್ತು, ತನಿಖೆ ಮಾಡಿದ್ದೇವೆ. ತನಿಖೆಯಲ್ಲಿ ನಾವು ಈ ಥರ ಮಾಡಿ ಆ ಥರ ಮಾಡಿ ಅಂತ ಯಾವುದೇ ಆ ರೀತಿ ಒತ್ತಡಕ್ಕೆ ಪರ ಆಗಲಿ ವಿರೋಧ ಆಗಲಿ ಯಾವುದಕ್ಕೂ ಅವಕಾಶ ಕೊಡದೆ ಒಂದು ಪ್ರೊಫೆಷನಲ್ ಆಗಿ ತನಿಖೆ ಮಾಡಿದ್ದೇವೆ. ಅದನ್ನು ಇವರು ರಾಜಕೀಯಕ್ಕೆ ಬಳಸ್ಕೋತಾರೆ, ಅದಕ್ಕೆ ಅವ್ರಿಗೆ ಇನ್ನೇನು ಇಲ್ಲವಲ್ಲ. ಕರ್ನಾಟಕದಲ್ಲಿ ಬೇರೆ ಯಾವುದೂ ಕೂಡ ಸರ್ಕಾರದ ವಿರುದ್ಧ ಮಾತಾಡಲಿಕ್ಕೆ ಇವರಿಗೆ ಇಶ್ಯೂಸ್ ಇಲ್ಲ. ಅಲ್ಲಿಗೆ ಕರ್ನಾಟಕ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದಕ್ಕಾಗಿ ಇದಕ್ಕೊಂದು ಕಳ್ಳನ್ಗೊಂದು ಪಿಳ್ಳೆ ನವ ಸಿಕ್ತು ಅಂತೇಳಿ ಇದನ್ನು ಸುಮ್ಮನೆ ಒಂದು ಇಶ್ಯೂ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದರೆ ಮೂಲ ನೀವು ಜ್ಞಾಪಿಸ್ಕೋಬೇಕು. ಬೇಕಾದರೆ ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ಯಾರ್ಯಾರು ಬಿ ಜೆ ಪಿನವರು ಎಸ್ ಐ ಟಿ ತನಿಖೆ ಆಗಬೇಕು ಸೌಜನ್ಯ ಪ್ರಕರಣದಲ್ಲಿ ಅಂತೇಳಿ ಆಗ್ರಹ ಮಾಡಿದ್ದಾರೆ. ಬೇಕಾದ್ರೆ ನಿಮಗೆ ಸ್ಟೇಟ್ಮೆಂಟು ಕೊಡ್ತೇನೆ, ನಿಮ್ಗೇನಾದ್ರು ಮರ್ತೋಗಿದ್ರೆ, ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ, ಆದರೆ ಮರ್ತೋಗಿದ್ರೆ ಬೇಕಾದರೆ ಕೊಡ್ತೇನೆ, ಬಿಡಿ ಅವ್ರ ಕತೆ.
ಅರಸೀಕೆರೆಯ ಶ್ರೀ ಪ್ರಸನ್ನ ಗಣಪತಿ ಭಕ್ತಿ ಮಂಡಳಿಯಿಂದ ದೊಡ್ಡ ಗಣಪತಿ ಎಂದೇ ಹೆಸರುವಾಸಿಯಾದ ಶ್ರೀ ಪ್ರಸನ್ನ ಗಣಪತಿಯನ್ನು ವಿವಿಧ ವಾದ್ಯ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಪ್ರತಿಷ್ಠಾಪಿಸಲಾಯಿತು.
ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ವಿಚಾರ ಭಾವನೆಗಳ ಜೊತೆ ಚೆಲ್ಲಾಟವಾಡಬಾರದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು.
ನೋಡಿ, ಕೆಲವ್ರಿಗೆ ಏನಾಗಿದೆ, ಬರೀ ಭಾವನೆಗಳ ಜೊತೆ ಚೆಲ್ಲಾಟ ಆಡಿ ಸಮಾಜವನ್ನು ಒಡೆದು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದೇ ಕೆಲವ್ರಿಗೆ ಉದ್ಯೋಗ ಆಗ್ಬಿಟ್ಟಿದೆ. ಜನಗಳ ಜೀವನವನ್ನು ಕೂಡಿಸೋದಾಗಲಿ ಸಮಾಜ ಕಟ್ಟೋದಾಗಲಿ ಕೆಲವ್ರಿಗೆ ಬೇಕಾಗಿಲ್ಲ. ಸಮಾಜ ಒಡೆಯೋದೇ ಉದ್ದೇಶ ಕೆಲವ್ರಿಗೆ ಉದ್ಯೋಗ ಆಗ್ಬಿಟ್ಟಿದೆ. ಅಂಥವರಿಗೆ ನಾವು ಏನು ಹೇಳೋಕ್ಕಾಗೋದಿಲ್ಲ. ಇವತ್ತು ಬಾನು ಮುಷ್ತಾಕ್ ಅವರು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರಶಸ್ತಿ, ನೊಬೆಲ್ ಪ್ರಶಸ್ತಿಯನ್ನು ಬಿಟ್ಟರೆ ತದನಂತರದ ಸಾಲಿನಲ್ಲಿ ಸೆಕೆಂಡ್ ಇಯರಲ್ಲಿ ಇರುವಂಥ ಒಂದು ಜಾಗತಿಕ ಮಟ್ಟದ ಪ್ರಶಸ್ತಿಯನ್ನು ಕನ್ನಡ ಸಾಹಿತ್ಯಕ್ಕೆ ತಂದು ಕೊಟ್ಟಿದ್ದಾರೆ. ಹಾಸನದಲ್ಲಿ ಅವರು ಭಾಳ ವರ್ಷ ಇಲ್ಲೇ ವೃತ್ತಿ ಮಾಡಿ, ಇಲ್ಲೇ ಜನಪರ ಹೋರಾಟ ಮಾಡಿ, ರೈತರ ಪರ ಹೋರಾಟ ಮಾಡಿ ಮತ್ತು ಅನೇಕ ಶೋಷಿತ ಮಹಿಳೆಯರು, ಈ ಧರ್ಮ ಆ ಧರ್ಮ ಅಲ್ಲ, ಈ ಜಾತಿ ಆ ಜಾತಿ ಅಲ್ಲ, ಬಡವರ ಪರವಾಗಿ ಹೋರಾಟ ಮಾಡಿರ್ತಕ್ಕಂತಹ ಜಾತ್ಯತೀತ ತತ್ವವನ್ನು ಇಟ್ಕೊಂಡು ಧರ್ಮಾತೀತವಾಗಿ ರೈತರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಮಹಿಳೆ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕನ್ನಡ ಸಾಹಿತ್ಯಕ್ಕೆ ತಂದುಕೊಟ್ಟು ಇವತ್ತು ನಮ್ಮ ಕನ್ನಡಿಗರ ಗೌರವದ ಸಂಕೇತ ಆಗಿದ್ದಾರೆ. ಅದನ್ನು ನೀವು ಈ ಜಾತಿ ಆ ಜಾತಿ ಧರ್ಮ ಅಂತೇಳಿ ನಮಗೆ ಬಂದಿರೋ ಪ್ರಶಸ್ತಿಯ ಗೌರವವನ್ನು ನಾವು ಕಳೆಯೋದ್ರ ಬದಲಿಗೆ ಕನ್ನಡಕ್ಕೆ ಸಿಕ್ಕಿರುವ ಕನ್ನಡದ ಒಬ್ಬ ಹೋರಾಟಗಾರ್ತಿ, ಸಾಮಾಜಿಕ ಕಾರ್ಯಕರ್ತೆ, ಬಡವರ ಪರ ಹೋರಾಟ ಮಾಡಿದ್ದಾರೆ. ಅವರು ಯಾವ ಜಾತಿ ಧರ್ಮಕ್ಕೆ ಸೇರಿದವರಲ್ಲ, ಕನ್ನಡದಲ್ಲಿ ಬರೆದಿದ್ದಾರೆ. ಅವ್ರ ಮಾತೃಭಾಷೆ ಯಾವುದು ನನಗೆ ಗೊತ್ತಿಲ್ಲ, ಆದರೆ ಕನ್ನಡದಲ್ಲಿ ಬರೆದು ಇವತ್ತು ಕನ್ನಡದಲ್ಲಿ ಪ್ರಶಸ್ತಿ ತಂದು ಕೊಟ್ಟಿದ್ದಾರೆ. ಸೊ ಕನ್ನಡಿಗರ ಅಸ್ಮಿತೆ, ಸ್ವಾಭಿಮಾನ, ಗೌರವ, ಸಂಭ್ರಮದ ಸಂಕೇತ. ಇದನ್ನು ನಾವೆಲ್ಲ ಸ್ವಾಗತ ಮಾಡಬೇಕು. ಅದನ್ನು ಬಿಟ್ಟು ಸುಮ್ಮನೆ ಅದರ ಹೆಸರಿನಲ್ಲೂ ಕೂಡ ಸಮಾಜ ಒಡೆಯುವಂಥದ್ದು ಇದು ನಿಜವಾಗಿ ಒಳ್ಳೆಯ ಉದ್ದೇಶ ಇರುವಂಥವ್ರು ಮಾಡುವ ಕೆಲಸ ಅಲ್ಲ.
ಹಾಸನ ನಗರದ ಪೆಂಡಲ್ ಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಭಾಗಿಯಾಗಿ ಗಣೇಶನ ಆಶೀರ್ವಾದ ಪಡೆದರು.
ಶೋಭನ ಶೋಭಮಾನ ಕಲ್ಯಾಣ ಹಾಸನದ ಪ್ರಸಿದ್ಧ ಕ್ಷೇತ್ರ ಅರ್ಪಿಸ್ತಾ ಇದ್ದೀವಿ. ನಗರದ ಈ ಸಮಿತಿಯ ಅಧ್ಯಕ್ಷರು ನಾಗರಾಜ್ರವರು ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ವತ್ಸಾಣಿತೆ ವಸಾವಸಾದೇವೋ ರಚಿದ್ರಾಮಂತವೋ ಅಸರ್ಗಾನಃ ಅವಾಚಿರತ ವೃತಾನಿ ವಿಸ್ತಾರತೇನ ಮಿತ್ರಾವರುಣಾರ್ಥ ಚೈತೆ. ಹಾಸನ ಮಹಾನಗರ ಪಾಲಿಕೆ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಶ್ರೀಮತಿ ಹೇಮಲತಾರವರಿಗೆ ನಿಮ್ಮೆಲ್ಲರ ಪರವಾಗಿ ಗಣಪತಿಯ.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅದೇ ಇದೇ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಶುಭಾಶಯಗಳನ್ನ ಕೋರ್ತಾ, ಇದೇ ಸಂದರ್ಭದಲ್ಲಿ ಏನು ನಮ್ಮ ಎಲ್ಲ ನಾಡಿನ ಸಮಸ್ತ ಜನತೆಗೆ ಈ ಒಂದು ಸಂದರ್ಭದಲ್ಲಿ ಭಗವಂತ ಸುಖ ಶಾಂತಿ ನೆಮ್ಮದಿಯಿಂದ ಕರುಣಿಸಲಿ ಅಂತ ಭಗವಂತನನ್ನು ಕೂಡ ಪ್ರಾರ್ಥಿಸ್ತಾ, ವಿಶೇಷವಾಗಿ ರೈತರಿಗೆ ಉತ್ತಮವಾದ ಮಳೆ ಬೆಳೆ ಆಗಲಿ ಅಂತ ಅವ್ರಿಗೂ ಕೂಡ ನಾನು ಶುಭವನ್ನು ಕೋರ್ತಾ, ಇವತ್ತು ಹಾಸನದಲ್ಲಿ ಹಾಸನ ಗಣಪತಿ ಸೇವಾ ಸಮಿತಿ ಭಾಳ ಇತಿಹಾಸ ಇರುವಂಥ ಹಾಸನ ಸೇವಾ ಗಣಪತಿ ಸೇವಾ ಸಮಿತಿ ಎಪ್ಪತ್ತೊಂದನೇ ವರ್ಷದ ಇವತ್ತು ಗಣೇಶೋತ್ಸವ ಏನು ಇವತ್ತು ಪ್ರತಿಷ್ಠಾಪನೆಯನ್ನು ಅನಾವರಣಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಇನ್ನು ಇಪ್ಪ ಇಪ್ಪತ್ನಾಲ್ಕು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮ ಕೂಡ ಇಲ್ಲಿ ನೆರವೇರುತ್ತೆ. ಹಾಸನ ಜನತೆ ಒಂದು ಇದನ್ನು ಇದನ್ನು ಒಂದು ಗಣಪತಿಯ ಒಂದು ಗಣೇಶನ ಒಂದು ಆಶೀರ್ವಾದವನ್ನು ಪಡಲಿಕ್ಕೆ ಇಲ್ಲೊಂದು ಪ್ರತಿನಿತ್ಯ ಬಂದು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ, ಮತ್ತೊಮ್ಮೆ ಹಾಸನ ಜನತೆಗೂ ಕೂಡ ಸಮಸ್ತ ಜನತೆ ಹಾಸನ ಜನತೆಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಜಿಲ್ಲಾದ್ಯಂತ ಅದ್ದೂರಿ ಗಣೇಶ ಚತುರ್ಥಿ ಆಚರಣೆ. ಅದ್ದೂರಿ ಗಣೇಶೋತ್ಸವಕ್ಕೆ ಸಾಕ್ಷಿಯಾದ ಹಾಸನ ನಗರ, ಎಲ್ಲೆಲ್ಲೂ ಮನೆ ಮಾಡಿದ ಸಂಭ್ರಮ ಸಡಗರ. ಹಬ್ಬದ ದಿನವೇ ಹಾಸನದಲ್ಲಿ ಹರಿದ ನೆತ್ತರು. ಮೊಬೈಲ್ ವಿಷಯಕ್ಕೆ ನಡೆದ ಚಿಕ್ಕ ಜಗಳ ರಕ್ತಪಾತದಲ್ಲಿ ಅಂತ್ಯ. ಹಾಸನ ತಾಲೂಕಿನ ಎರೆಹಳ್ಳಿ ಗ್ರಾಮದ ಬಳಿ ಘಟನೆ. ಗಣೇಶ ಚತುರ್ಥಿ ಹಿನ್ನೆಲೆ ದೇಶಾದ್ಯಂತ ಸಂಭ್ರಮ ಸಡಗರ. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದ ಮಾಜಿ ಪ್ರಧಾನಿ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ, ಪಯಣ ನಿಮ್ಮೊಂದಿಗೆ.